ಬಂಧಿಸಿ ಬೋಲೋ ಭಾರತ್ ಮಾತಾ ಕಿ. ಧರ್ಮದ ರಕ್ಷಣೆ ಯಾರ ಹೊಣೆ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ.
ಧರ್ಮಸ್ಥಳ ಮೊನ್ನೆ ನಮ್ಮ ತಾಲೂಕಿಂದ ನಮ್ಮ ಕಾರ್ಯಕರ್ತರು ಮತ್ತೆಲ್ಲ ನಮ್ಮ ಚಿಂತಾಮಣಿ ಪುರಭಾಗದವರೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ಗೋಪಣ್ಣವರ ನೇತೃತ್ವದಲ್ಲಿ. ಇವತ್ತು ಏನು ಧರ್ಮ ಉಳಿಸ್ಬೇಕು ಅಂತ ಧರ್ಮ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಧರ್ಮ ಉಳಿಸ್ಬೇಕು ಅಂತ ಹೋರಾಟಕ್ಕೆ ಇಳಿದಿದ್ದೀವಿ. ಇದೇ ರೀತಿಯಿಂದ ಒಂದು ಇವು ನಾವು ಏನು ಸಮೀರ್ ಮಹಮ್ಮದ್ ಶಮೀರ್ ಇದ್ದಾನೆ, ಅವನ್ನ ಬಂಧಿಸೋವರೆಗೂ, ಮತ್ತೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮತ್ತೆ ಜಯಂತ್ ಆಗಿರ್ಬೋದು, ಮತ್ತೆ ಯಾರೇ ಆಗಿರ್ಲಿ ತಪ್ಪು ಮಾಡಿದಾರೋ ಅವರೆಲ್ಲ ಬಂಧಿಸೋರು ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಮತ್ತು ನಮ್ಮ ತಾಲೂಕಿನ ಏನ್ ನಮ್ಮ ಹಿಂದೂ ಮತ್ತೆ ಈ ಕುಲ ಸಂಘ ಪರಿವಾರ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಧರ್ಮಸ್ಥಳ ಸಂಘದ ಪ್ರತಿನಿಧಿಗಳಾಗಿರ್ಬೋದು ಹಾಗೂ ನಮ್ಮ ಇಲ್ಲಿ ಮುಂದೆ ಕೂತಿರ್ತಕ್ಕಂಥ ಕಾರ್ಯಕರ್ತ ಮಾತೆಯರಿರ್ಬೋದು, ಇವರೆಲ್ಲರಿಗೂ ಹೇಳೋದಂದ್ರೆ ನೀವು ಬೆಳಗ್ಗೆಯಿಂದ ಬಂದು ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಾ. ಇದೇ ರೀತಿ ಈ ಒಂದು ವಾರದಲ್ಲಿ ಏನಾದ್ರು ಬಂಧಿಸಲಿಲ್ಲ ಅವನ್ನೆಲ್ಲ ಅಂದ್ರೆ ಮತ್ತೆ ನಾವು ಆರ್ ಎಸ್ ಎಸ್ ಆಗಿರೋ ಆರ್ ಎಸ್ ಎಸ್ ಆಗಿರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಧರ್ಮಸ್ಥಳ ಏನು ಸಂಘ ಇದೆ ಅವರೆಲ್ಲ ಅವ್ರಿಗೆ ಒಂದ್ಸ ಮುಂದೆ ಒಂದು ವಾರದೊಳಗೆ ಏನಾದ್ರೂ ಅವನ್ನೆಲ್ಲ ಬಂಧಿಸಲಿಲ್ಲ ಅಂದ್ರೆ ಮತ್ತೆ ಉಗ್ರ ಪ್ರತಿಭಟನೆ ಗೋಪಣ್ಣವರ ಮಾಧ್ಯಮದಲ್ಲಿ ಮಾಡ್ತೀವಿ ನಾವು. ಮತ್ತೆ.
ಹದಿನಾರು ಹದಿನೇಳು ಕಡೆ ಅಗೆದ್ರು ಇವತ್ತು ಯಾರಿಗೂ ಏನು ಸಿಕ್ಕಿಲ್ಲ, ಸಿಗುವಂತ ಸಂಭವ ಕೂಡ ಇಲ್ಲ. ಇವತ್ತು ಎಸ್ ಐ ಟಿ ಅವರು ನಿಜವಾಗ್ಲೂ ಮಾಡ್ಬೇಕಾಗಿದ್ದ ಕೆಲಸ ಏನು ಅಂತ ಹೇಳಿದ್ರೆ, ಮೊದಲು ಅವನು ಯಾವಾಗ ಬುರುಡೆ ಎತ್ಕೊಂಡು ಬಂದ ಆಫೀಸ್ ಬಂದ, ಇದು ಯಾವ್ದು ಬುರುಡೆ, ಎಲ್ಲಿಂದ ತಗೊಂಡ್ ಬಂದೆ, ನಿನ್ಗೆ ಯಾರು ಕೊಟ್ರು, ತನಿಖೆ ಅಲ್ಲಿಂದ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ದುರದೃಷ್ಟವಶಾತ್ ಪೊಲೀಸ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ತನಿಖೆಯನ್ನ ಹಾದಿ ತಪ್ಪಿಸಿದ್ದಾರೆ. ಎಲ್ಲಿಂದ ತನಿಖೆ ಮಾಡ್ಬೇಕು ಅದನ್ನ ತನಿಖೆ ಮಾಡ್ಲಿಲ್ಲ. ಎಲ್ಲಿಂದ ಬಂತಪ್ಪ ನಿನಗೂ ಅಂತ ನೋಡಿ, ಇಲ್ಲಿಂದ ಡೆಲ್ಲಿವರೆಗೂ ಹೋಗಿದೆ. ನಾವ್ ಇಲ್ಲಿಂದ ಏನಾದ್ರು ತಗೊಂಡೋಗಿ ಹೋಗಿ ಬ್ಯಾಗಲ್ಲಿ ಏನಾದ್ರು ನೂರ ಎಪ್ಪತ್ತರ ಕಡೆ ಚೆಕ್ ಮಾಡ್ತಾರೆ ಅಂತದೊಂದು ಬುರುಡೆ ಡೆಲ್ಲಿಗೆ ಹೋಗಿ ಬಂದಿದೆ. ಯಾರ್ದು ಬುರುಡೆ ಅದು, ಯಾವ ಬುರುಡೆ ಅನ್ನೋದನ್ನು ಮಾಡ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆ ಇವತ್ತು ಅನ್ಯ ಅನ್ಯ ಧರ್ಮದವರ ವ್ಯಕ್ತಿಗಳಿಗಿಂತ ನಮ್ಮಲ್ಲೇ ಇರ್ತಕ್ಕಂಥ ಒಂದು ಹತ್ತು ಹದಿನೈದು ಪರ್ಸೆಂಟ್ ಹಿಂದೂ ಧರ್ಮದಲ್ಲೇ ಇದ್ದು ನಮ್ಮ ಧರ್ಮಕ್ಕೆ ದ್ರೋಹ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದಾನೆ ಇವತ್ತು ಈ ರೀತಿ ಆಗ್ತಾ ಇದೆ. ಆಮೇಲೆ ಏನು ಇವತ್ತು ತಮಿಳುನಾಡಿನ ಒಂದು ಎಂ ಪಿ ಅವರು ಸೆಂಥಿಲ್ ಅವರು ಇದ್ದಾರೋ ಅವರು ಮತ್ತೆ ಅದರಿಂದ ಸುಮಾರು ಹತ್ತನ್ನೆರಡು ಜನ ಹಿಂದೆ ಇದರಲ್ಲಿ ಡೆಲ್ಲಿಯಿಂದ ಕೂತ್ಕೊಂಡು ಸಂಚು ರೂಪಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತನಿಖೆಯ ಭಾಗವಾಗಿ ಅದನ್ನು ಸಹ ಹೊರಗಳೆಯಬೇಕಾಗಿದೆ. ಆಮೇಲೆ ನಿಜವಾದ ಮಾಸ್ಕ್ ಮ್ಯಾನ್ ಬೇರೆ ಯಾರು ಅಲ್ಲ, ನಮ್ಮ ನಮ್ಮವರು ಇಷ್ಟೊತ್ತು ಮಾತಾಡಿದ್ರು, ನಮ್ ಎಲ್ಲಾ ಕಡೆನೂ ಮಾತಾಡ್ತಾ ಇದ್ದಾರೆ. ಈ ನಿಜವಾದ ಮಾಸ್ಕ್ ಮ್ಯಾನ್ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರಾಗಿದ್ದಾರೆ ಅಂತ ನಾನು ಗಂಟೆ ಹೇಳ್ತೀನಿ. ಇವತ್ತು ಮಾಸ್ಕ್ ಹಿಂದೆ ಇವರು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೋಮ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ನಮ್ಮ ಧರ್ಮದ ಪರವಾಗಿ ಇದ್ದಿದ್ರೆ, ನಮ್ಮ ಧರ್ಮದ ಪರವಾಗಿ ಯಾವುದೇ ಧರ್ಮದ ಪರವಾಗಿ ಇದ್ದಿದ್ರೆ ಇಂಥ ಒಂದು ವಿಚಾರಗಳಿಗೆ ಆಸ್ಪದ ಕೊಡಬಾರ್ದಾಗಿತ್ತು. ಅವ್ರನ್ನ ಅವತ್ತೇ ಹೊಡೆದು ಒತ್ತಾಕಿ ಒಳ ಒಳಗಾಕಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇವರಿಗೆ ಕೆಲಸ ಇಲ್ಲದೆ ಸಿಕ್ಕಿದ ಕಡೆ ಎಲ್ಲ ಅಗದ್ಕೊಂಡು ಜನಗಳನ್ನೆಲ್ಲ ತಪ್ಪದಾರಿಗೆ ತೋರಿಸ್ಕೊಂಡು ಅವ್ರ ಜೊತೆಗೆ ಒಬ್ಬ ಪಾಪ ಒಬ್ಬ ಮುದುಕಿ ಮಹಿಳೆಯನ್ನ ಕೂಡ ಅವ್ರ ಜೊತೆಗೆ ಹಾಕೊಂಡ್ರು. ಆ ಅಮ್ಮನಿಗೆ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ, ಯಾರು ಇಲ್ಲ. ದಿನಕ್ಕೊಂದು ಸ್ಟೇಟ್ಮೆಂಟ್, ಗಂಟೆಗೆ ಒಂದು ಹೇಳಿಕೆ ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ಇನ್ನ ಅಮ್ಮನ್ನ ಇನ್ನ ಒಳಗಡೆ ಹಾಕಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವೈಖರಿಯನ್ನ, ಕಾರ್ಯವೈಖರಿಯನ್ನ ತೋರಿಸುತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಧರ್ಮದ ಬಗ್ಗೆ ಕೈ ಹಾಕುವಾಗ ಒಂದು ಮಾತು ಎಚ್ಚರಿಕೆ ವಹಿಸಿ ಮುಂದೆ ಹಾಕಬೇಕು ಅಂತ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.